ಹಲೋ.
ಹಲೋ.
ನಮಸ್ಕಾರಮ್ಮ ತಾಯಿ.
ನಮಸ್ಕಾರ ಗುರುಗಳೇ.
ಹೇಳಮ್ಮ.
ಹ್ಮ್ ತುಂಬಾ ಖುಷಿ ಅಂದ್ರೆ ಹೇಳ್ಕೊಳಕ್ ಆಗದಷ್ಟು ಖುಷಿ ಗುರುಗಳೇ. ಯಾಕೆಂದ್ರೆ ನಮ್ಗೆ ತುಂಬಾ ಕೇ ಒಂದೇ ಸಮ ಕೇಳ್ತಾ ಇರೋರು ಗುರುಗಳೇ, ಏನು ಮದ್ವೆ ಇಬ್ರು ಹೆಣ್ಮಕ್ಳವ್ರೆ, ಮದ್ವೆ ಮಾಡಲ್ವಾ ಮದ್ವೆ ಮಾಡಲ್ವಾ, ನಮ್ಗೂ ಸಾಕಾಗೋಗಿತ್ತು ಒಟ್ನಲ್ಲಿ.
ಹ್ಮ್ ಹ್ಮ್
ಅಂದ್ರೆ ನಾವು ಫೋನ್ ನಂಬರ್ ಹುಡ್ಕಿ ಹುಡ್ಕಿ ಹೆಂಗ ಟ್ರೈ ಮಾಡಿ ಗುರುಗಳೇ ನಿಮ್ ನಂಬರ್ ಸಿಕ್ತು.
ಓಕೆ.
ಯೂಟ್ಯೂಬ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹುಡ್ಕಿದ್ಕೆ ಸಿಕ್ತು ಗುರುಗಳೇ.
ಓಕೆ.
ಫೋನ್ ಮಾಡಿದ್ರೆ ನೀವ್ ಹೇಳ್ಕೊಟ್ರಿ, ಒಂಬತ್ ವಾರದ ವ್ರತ ಮಾಡಿ ನಿಮ್ಗೆ ಅನುಗ್ರಹ ಅಷ್ಟ್ರೊಳಗಡೆನೆ ಆಯ್ತದೆ ಅಂತ ಹೇಳಿದ್ರಿ ಗುರುಗಳೇ ನೀವು.
ಓಕೆ.
ಆ ಇವಾಗ ನಮ್ಗೆ ಎಂಟು ವಾರದ ಒಳಗಡೆನೆ ಆ ಅನುಗ್ರಹ ಆಯ್ತು ಗುರುಗಳೇ. ಅಂದ್ರೆ ಏಳನೇ ವಾರದಲ್ಲೇ ನಮ್ಗ ಅವ್ರು ಬಂದಿ ಹಿಂಗಿಂಗೆ ನಮ್ಗೆ ಹುಡ್ಗಿ ಓಕೆ, ನಮ್ಗೆ ಇಷ್ಟ ಆಗದೆ ಮಾಡ್ಕೊಡಿ ಅಂತ ಕೇಳಿದ್ರು ಗುರುಗಳೇ.
ಏನಮ್ಮ ಸಿಹಿ ಸುದ್ದಿ ಹೇಳ್ತಾ ಇದೀರಲ್ಲ ತಾಯಿ, ಆ ಎಷ್ಟು ಸುಮಾರು ದಿನದಿಂದ ಕಾಯ್ತಾ ಇದ್ದೀರಿ, ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ, ಏನ್ ಮಾಡ್ಬೇಕು, ಒಂದು ವ್ರತವನ್ನು ಹೇಳಿ ನಿಮ್ದೆಲ್ಲ ನೋಡಿದೀನಿ ಅಂತ ಹೇಳಿದ್ರಿ.
ಹ್ಮ್
ನಾನು ಹೇಳ್ಕೊಟ್ಟಂತ ವ್ರತದಲ್ಲಿ ನೀವು ಎಷ್ಟು ಎಂಟನೇ ವಾರದಲ್ಲಿ ಆಯ್ತೇನಮ್ಮ?
ಹ್ಮ್ ಹ್ಞೂ ಗುರುಗಳೇ, ಅಂದ್ರೆ ಏಳನೇ ವಾರದಲ್ಲೇ ನಮ್ಗೆ ಅನುಗ್ರಹ ಆಗದೆ ಗುರುಗಳೇ. ಎಂಟನೇ ವಾರಕ್ಕೆ ಅದೇ ಇವಾಗ ಎಂಗೇಜ್ಮೆಂಟ್ ಮಾಡ್ಕೊಂಡ್ರೆ ಆಯ್ತು ಗುರುಗಳೇ.
ಓಹೋ, ಒಳ್ಳೇದಮ್ಮ. ಏನಮ್ಮ ಹುಡುಗನ ಹೆಸರು?
ರವಿಕುಮಾರ್ ಅಂತ ನೋಡ್, ನಾವು ರಾಯರ ಬಗ್ಗೆನೆ ಕೇಳ್ಕೊಂಡಿದ್ದೆ, ನಾನ್ ರಾಯ ಸಂಕಲ್ಪ ಮಾಡಿದೆ ಗುರುಗಳೇ.
ಹಾ ಹಾ ಹಾ.
ನಿಮ್ಮ ಅನುಗ್ರಹದಲ್ಲೇ ಹೆಂಗೋ ನಿಮ್ ನಿಮ್ ಇಚ್ಛೆಯಂತೆ ನೀವ್ ನಡ್ಸಿದ ದಾರಿಲ್ ನಡೀತಿದೀವಿ, ನಿಮ್ಮ ಅನುಗ್ರಹದಿಂದನೇ ಅದ್ ಆಗ್ಬೇಕು ರಾಯರೇ ಅಂತ ನಾನ್ ಕೇಳ್ಕೊಂಡಿದ್ದೆ ಗುರುಗಳೇ.
ಹ್ಮ್ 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 ಹ್ಮ್.
ಇವತ್ತು ಅದು ಆಯ್ತು ಗುರುಗಳೇ.
ಹಾ ಹಾ. ಹೆಸರು ಏನಂದ್ರಲ್ಲ?
ರವಿ ಕು ರವಿ ಕುಮಾರ್ ಅಂತ ಗುರುಗಳೇ.
ನೋಡಮ್ಮ, ಆರ್ ಒಳಗಡೆ ಆರ್ ಹೆಸರು ಒಳಗಡೆನೆ ಬಂದಿದೆ. ಹಾ
ಹ್ಮ್ ನಮಗ್ ಅಂದ್ರೆ ನನಗ್ ಸಖತ್ತು ಖುಷಿಯಾಗಿದ್ದು ಅಂದ್ರೆ ನನ್ನ ಮನೆ ಮಕ್ಳಿಗೆಲ್ಲ ಅದನ್ನೇ ಹೇಳ್ದೆ ಗುರುಗಳೇ.
ಹಾ.
ಹ್ಮ್ ನೋಡು ರಾಯರೇ ಬಂದಿರೋ ತರ ನಮ್ಗೆ ಅನುಗ್ರಹ ಆಗದೆ.
ಓಹೋ ಹೋ ಹೋ. ಹುಡ್ಗ ಏನ್ ಮಾಡ್ತಾ ಇದ್ದಾನಮ್ಮ? ಹಳಿಮೈದ.
ಇಂಜಿನಿಯರ್ ಗುರುಗಳೇ, ಡಿಪ್ಲೊಮಾ ಮೇಲೆ ಇಂಜಿನಿಯರು.
ಓಹೋ, ಓ ಒಳ್ಳೆ ಪೇಮೆಂಟ್ ತಗೊಂತ ಇರ್ತಾರೆ ಬಿಡಿ. ಹಾ.
ಹ್ಮ್ ಅರವತ್ ಎಪ್ಪತ್ ಸಾವಿರ ಸಂಬಳ ಅಂತೆ ಗುರುಗಳೇ. ಆದ್ರೆ ಆ ಒಟ್ನಲ್ಲಿ ಅವರೇ ಅಲ್ಲೇ ಕ್ವಾರ್ಟರ್ಸೇ ಕೊಟ್ಟವ್ರಂತೆ. ಹ್ಮ್ ಪರ್ಮನೆಂಟ್ ಆಗದೆ ಗುರುಗಳೇ.
ನೋಡಮ್ಮ, ಹಾ, ರಾಯರ ಮಹಿಮೆ ನೋಡಮ್ಮ, ಎಂತ ದೊಡ್ಡದು ತಾಯಿ.
ಹ್ಮ್
ಹಾ, ರಾಯರನ್ನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ.
ನಿಜ, ಅದನ್ನ ಹೇಳ ಹೇಳಕ್ಕಾಗಲ್ಲ ಗುರುಗಳೇ.
ಹಾ, ನೀವ್ ಎಷ್ಟು ದಿನದಿಂದ ಕಾಯ್ತಾ ಇದ್ರಿ, ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ, ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ, ನಾನು ಏನ್ ಮಾಡ್ಬೇಕು, ಎಲ್ಲರಿಗೂ ವ್ರತವನ್ನು ಹೇಳಿಕೊಟ್ಟಿದ್ದೀರಾ, ನನಗೂ ಒಂದು ವ್ರತವನ್ನು ಹೇಳಿಕೊಡಿ, ನಾನು ರಾಯರಿಗೆ ಪೂಜೆ ಮಾಡುತ್ತೀನಿ ಅಂತ ಹೇಳಿದ್ರಿ.
ಹ್ಮ್ ಮನ್ಷ ಹ್ಮ್
ಆಯ್ತಮ್ಮ ತಾಯಿ ಅಂತ ಹೇಳಿಕೊಟ್ಟಿದ್ದಕ್ಕೆ ಏನಮ್ಮ ಸಮಸ್ಯೆ ಅಂತ ಕೇಳಿದಾಗ ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ರಿ. ಆಯ್ತಮ್ಮ ತಾಯಿ ಅಂತ ನಾನು ವ್ರತವನ್ನು ಹೇಳಿಕೊಟ್ಟಿದ್ದಕ್ಕೆ ಇವತ್ತು ಎಂಟನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ. ಏಳನೇ ವಾರದಲ್ಲಿ ಅನುಗ್ರಹ ಆಗಿ ಎಂಟನೇ ವಾರದಲ್ಲಿ ಎಲ್ಲ ನನಗೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀರಾ.
ಆಗ ಹ್ಮ್ ಹ್ಮ್
ಯಾಕಮ್ಮ ಮತ್ತೆ ಇಷ್ಟು ದಿವಸ ಫೋನ್ ಮಾಡಿಲ್ಲ ನೀವು?
ನಾ ಮಾಡ್ದೆ ಗುರುಗಳೇ, ಯಾವಾಗ್ಲೂ ಬಿಸಿ ಬಿಸಿ ಅಂತ ಬರೋದು, ಮತ್ತೆ ಸ್ವಿಚ್ ಆಫ್ ಅಂತ ಬರೋದು.
<laughs>
ನಾನು ಇವತ್ ಬೆಳಗ್ಗೆಯಿಂದ ಏನಾದ್ರು ಮಾಡಿ ನಾನು ಟ್ರೈ ರಾಯರ ಅನುಗ್ರಹ ಇದ್ರೆ ರಾಯರೇ ನನ್ಗೆ ಇವತ್ತು ಇದ್ ಮಾಡ್ತಾರೆ ಅಂತ ಅನ್ಕಂಡು ನಾನ್ ಮಾಡ್ದೆ ಗುರುಗಳೇ.
ಓಹೋ ಹೋ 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 ಒಳ್ಳೇದಮ್ಮ ತಾಯಿ. ಆ ನನಗೆ ತುಂಬಾ ಖುಷಿ ಆಯ್ತು.
ಹ್ಮ್.
ಎಂಟನೇ ವಾರದಲ್ಲಿ ಎಷ್ಟು ಅದ್ಭುತವಾಗಿ ಅನುಗ್ರಹ ಮಾಡಿದ್ದಾರೆ ನೋಡಮ್ಮ. ಇವಾಗಾದ್ರೂ ನಂಬ್ತೀರಲ್ವಾ ರಾಯರು ಇರುವುದು ಸತ್ಯ.
ಮನ್ಸಾರೆ ಖುಷಿಯಾಗಿ ಹೇಳ್ಕೊಬೋದು ರೈ ಗುರುಗಳೇ.
ಹಾ ಹಾ ಹಾ.
ನಾನು ನಿಮ್ಮ ಇದನ್ನೇ ನಂಬರೇ ರಾಯರು ಅಂತಾನೆ ಇಕ್ಕಿದೀನಿ ಗುರುಗಳೇ.
ಹ್ಮ್ ಹ್ಮ್ ನಮ್ದೇನು ಇಲ್ಲಮ್ಮ ತಾಯಿ, ಎಲ್ಲ ರಾಯರ ಕೃಪೆ ಇವೆಲ್ಲ. ಆ ರಾಯರು ಪೂಜೆ ಮಾಡೋದು ಯಾವ ರೀತಿಯಾಗಿ ತಿಳಿಸಿಕೊಡ್ತಾ ಇದ್ದಾರೆ ಅದೆಲ್ಲ ನಾನು ಮಾತಾಡ್ತಾ ಇಲ್ಲ, ಎಲ್ಲ ರಾಯರು ಹೇಳ್ತಾ ಇದ್ದಾರೆ ತಾಯಿ.
ಹ್ಮ್.
ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಗುರುಗಳೇ, ಇದು ನಮ್ದು ಒಂದ್ ವರ್ಷ ಆಗಿತ್ತು ಗುರುಗಳೇ ರಾಯರು ಫೋಟೋ ತಂದಿ.
ಹ್ಮ್.
ನಮ್ಗ ಅದ್ರ ಬಗ್ಗೆ ಅಂದ್ರೆ ಮಾಡ್ತಿದ್ದೆ ಏನೋ ಗುರು ಗುರುವಾರ ಪೂಜೆ ಮಾಡ್ಕೊಂಡ್ ಹೋಯ್ತಾ ಇದ್ದೆ.
ಹ್ಮ್
ಆದ್ರೆ ಇವಾಗ ಶ್ರದ್ಧಾ ಭಕ್ತಿಯಿಂದ ನನ್ ಮಾಡಿದ್ಕೆ ನಮ್ಗ್ ಅನುಗ್ರಹ ಆಯ್ತು ಗುರುಗಳೇ.
ಹ್ಮ್ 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 ಖಂಡಿತಮ್ಮ, ತುಂಬಾ ಖುಷಿ ಆಗ್ತಾ ಇದೆ. ಆ ಮತ್ತೇನಮ್ಮ, ಮತ್ತೇನು ಹೊಸದಾಗಿ ನ್ಯೂಸ್ ಹೇಳ್ತಾ ಇದ್ರ?
ಹ್ಮ್ ಏ
ತುಂಬಾ ಗುಡ್ ನ್ಯೂಸ್ ಹೇಳ್ತಾ ಇದ್ರೆ. ಮದುವೆ ಕರಿತೀರಾ ಇಲ್ಲ ನಮ್ಮನ್ನ?
ಕಾರ್ಡ್ ಫಸ್ಟ್ನೇ ಕಾರ್ಡೇ ನಿಮ್ಗೆ ಕೊಡ್ತೀವಿ ಗುರುಗಳೇ.
ನಾವು ಮದುವೆಗೆ ಬರ್ತೀವಮ್ಮ, ಮದುವೆಗೆ ಬಂದು ಮದುವೆ ಊಟ ಮಾಡ್ಕೊಂಡ್ ಬರ್ತೀವಮ್ಮ ತಾಯಿ.
ನಿಜ ಗುರುಗಳೇ, ಯಾಕೆ ಅಂದ್ರೆ ನಿಮ್ಮ ಆಶೀರ್ವಾದದಿಂದಾನೇ ನಡಿಬೇಕು ಇದು ಗುರುಗಳೇ.
ಅಯ್ಯಯ್ಯೋ ಬೇಡಮ್ಮ, ನಮ್ಮ ಆಶೀರ್ವಾದ ಬೇಡಮ್ಮ. ಯಾಕಂದ್ರೆ ರಾಯರ ಅನುಗ್ರಹ, ನೀವೇನ್ ಆಶೀರ್ವಾದ ಪಡ್ಕೊಂತ ಇದ್ರೆ ಅದೆಲ್ಲ ರಾಯರ್ದಮ್ಮ.
ಹ್ಮ್.
ಆ ರಾಯರ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದೀರಾ. ಒಂದು ವರ್ಷ ಆಯ್ತು ನಿಮ್ಮ ಮನೆಗೆ ರಾಯರ ಫೋಟೋ ಬಂದು, ಆದ್ರೆ ಪೂಜೆ ಮಾಡೋದು ಒಂದು ವಿಧಾನ ಗೊತ್ತಿರ್ಲಿಲ್ಲ.
ಬಂದಿ ಒಂದ್ ವರ್ಷ. ಹ್ಮ್.
ಈ ತರದಲ್ಲಿ ಪೂಜೆ ಮಾಡಮ್ಮ ಅಂತ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ಅನುಗ್ರಹ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಹ್ಮ್. ಹ್ಮ್.
ಆ, ಖಂಡಿತ ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ, ಅತಿ ಶೀಘ್ರದಲ್ಲೇ ಮದುವೆ ಆಗುತ್ತೆ ನಿಮ್ಮ ಶ- ನಿಮ್ಮ ಮಗಳಿಗೆ.
ಆಯ್ತು ಗುರುಗಳೇ, ನಿಮ್ಮ ಅನುಗ್ರಹ ಎಲ್ಲ ರಾಯರ ಅನುಗ್ರಹ ನಿಮ್ಮಿಂದ ಒಟ್ನಲ್ಲಿ ನಮ್ಗೂ ಒಂದ್ ಮನೇಲಿ ನೆಮ್ಮದಿ ಶಾಂತಿ ಹ್ಮ್ ಸಿಕ್ಕದೆ ಗುರುಗಳೇ.
ಹ್ಮ್ ನನ್ನಿಂದ ಅನ್ನಕ್ ಹೋಗ್ಬೇಡಿ, ಇದೆಲ್ಲ ರಾಯರಿಂದ ಆಗಿರೋದು ನಿಮ್ಗೆ.
ಹ್ಮ್.
ಆ ನಾನು ನಿಮ್ಮಾಗೆ ಮನುಷ್ಯನೇ, ನಾನು ಒಂದು ಗೊಂಬೆ.
ಹ್ಮ್ ಹೌದು ಗುರುಗಳೇ. ಅಂದ್ರೆ ನೀವು ನಮ್ ನಿಮ್ ಮೂಲಕ ರಾಯರು ನಿಮ್ ಬಾಯಿ ಮೂಲಕ ರಾಯರೇ ಹೇಳ್ಸೋರೆ ಗುರುಗಳೇ.
ಹಾ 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 ಒಳ್ಳೇದಮ್ಮ.
ಹ್ಮ್.
ಯಾವ ಊರ್ ತಾಯಿ ನಿಮ್ದು?
ನಮ್ದು ಇಲ್ಲಿ ಕುಣಿಗಲ್ ಹತ್ರ ಕುರುಪಾಳ್ಯ ಅಂತ ಗುರುಗಳೇ.
ಓ ಕುಣಿಗಲ್. ಅಯ್ಯೋ, ಕುಣಿಗಲಿಂದ ಸುಮಾರು ಜನ ಫೋನ್ ಮಾಡ್ತಾರಮ್ಮ.
ಹ್ಮ್ ಗುರುಗಳೇ, ತುಂಬಾ ಭಕ್ತರು ಅವ್ರೇ.
ಹಾ
ಅಂದ್ರೆ ನಮ್ಗೆ ನೀವ್ ಸಿಕ್ಕಿದ್ ನಮ್ ಪುಣ್ಯ ಗುರುಗಳೇ.
ಹೌದಮ್ಮ,
ಯಾಕೆ ಅಂತ ಅಂದ್ರೆ ನಮ್ ನಾನು ಆ ತರ ನೀವ್ ಹೇಳ್ಲಿಲ್ಲ ಅಂದಿದ್ರೆ ನಮ್ಗೆ ಹೆಂಗ್ ಗೊತ್ತಾಯ್ತಿತ್ತು ಗುರುಗಳೇ.
ಖಂಡಿತಮ್ಮ, ಖಂಡಿತ.
ಹ್ಮ್.
ಹಾ
ಒಂದ್ ವರ್ಷದಿಂದ ಫೋಟೋ ಮಡಿಕಂಡು ಇವಾಗ ನಾವ್ ಏನು ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಹೆಂಗು ಗೊತ್ತಾಯ್ತಿತ್ತ ಗುರುಗಳೇ.
ಹಾ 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 ಹಾ
ನೀವ್ ಹಿಂಗ್ ಹೇಳಿ ಅಶ್ ಅದಾದ್ಮೇಲೆ ನಾವು ಮನೇಲಿ ಡೈಲಿ ಮಾಡಕ್ ನಿಂತ್ಕೊಂಡ್ಮೇಲೆ ನಮ್ಗ್ ಅನುಕೂಲ ಆಗಿದ್ದು ಗುರುಗಳೇ.
ನೋಡಮ್ಮ, ಒಂದ್ ಮಾತು ಹೇಳ್ತೀನಿ ತಾಯಿ.
ಹ್ಮ್.
ಆ ರಾಯರು ಇರುವುದು ಎಷ್ಟು ಸತ್ಯ ನೋಡು, ಹಗಲು ರಾತ್ರಿ ಇರುವುದು ಎಷ್ಟು ಸತ್ಯನೋ ರಾಯರು ಇರುವುದು ಅಷ್ಟೇ ಸತ್ಯ. ಆ
ನಿಜ ಗುರುಗಳೇ, ರಾಯರ್ ಅವರೇ. ಇವತ್ ನಾನ್ ಅದನ್ನೇ ಹೇಳದ್ನಲ್ಲ ಗುರುಗಳೇ, ಫೋನ್ ಹೆಂಗಾದ್ರೂ ಮಾಡಿ ರಾಯರ ಅನುಗ್ರಹ ನಿಜವಾಗ್ಲೂ ನಮ್ ಮನೇಲಿ ಇದ್ರೆ ನಮ್ಗ ರಾಯರೇ ನಮ್ ಹೆಂಗಾದ್ರೂ ಮಾಡಿ ಇವತ್ ನನ್ ಫೋನ್ ಎತ್ಬೇಕು ಅಂತ ಬೆಳಗ್ಗೆಯಿಂದ ನೆಲ ಮನೆ ಎಲ್ಲ ಒರ್ಸಿ ನಾಷ್ಟ ಮಾಡಿ ಹೆಂಗಾದ್ರೂ ಮಾಡಿ ಅಂತ ಇವಾಗ ತಾನೇ ದನಗಳೆಲ್ಲ ಇದ್ ಮಾಡಿ ಫೋನ್ ಮಾಡ್ದೆ ಗುರುಗಳೇ, ನೀವು ರಿಸೀವ್ ಮಾಡಿದ್ರಿ.
ಅದಕ್ಕೆ ಹ್ಮ್ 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 ಹ್ಮ್
ಸಖತ್ತು ಖುಷಿ ಆಯ್ತು ಗುರುಗಳೇ.
ಹ್ಮ್
ನಾ ನಮ್ಮ ಮನೆಯವ್ರ್ ಬೇರೆ ಕೇಳು ಕೇಳು ಅಂತ ಒಂದೇ ಸಮ ಹೇಳ್ತಾ ಇದ್ರು, ಒಂದ್ಸತಿ ಕೇಳು ಅಂತ.
ಹ್ಮ್ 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 ಇರ್ಲಿ ತಾಯಿ, ಅತಿ ಶೀಘ್ರದಲ್ಲೇ ನಿಮ್ಮ ಮಕ್ಕಳ ಮದುವೆಗೆ ಮದುವೆ ಆಗ್ಲಿ ಅತಿ ಶೀಘ್ರದಲ್ಲೇ.
ಹ್ಮ್ ಹ್ಮ್
ಗುರು ಒಂದ್ ನೋಡಮ್ಮ, ಇನ್ನೊಂದು ವಿಚಾರದಲ್ಲಿ ಆ ಅದನ್ನೇನು ಇದು ಇನ್ವಿಟೇಷನ್ ಕಾರ್ಡ್ ಇದನ್ ಮಾಡ್ತೀರಲ್ವಾ, ಅವತ್ತು ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಹೋಗಿ ಆ ಎಲ್ಲಿ ರಾಯರ ಮಠ ಇರುತ್ತೋ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ಇರ್ತಾರೆ ತಾಯಿ.
ಹ್ಮ್ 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 ಗುರುಗಳೇ.
ಸಾಧ್ಯವಾದ್ರೆ ಇಲ್ಲೇ ಹೋಗಿ, ಇಲ್ಲಾಂದ್ರೆ ಮಂತ್ರಾಲಯಕ್ಕೆ ಹೋಗಿ ಬಂದ್ಬಿಡಿ ಅಮ್ಮ, ಪುಣ್ಯಕ್ಷೇತ್ರ ಅಂತ ಜಾಗದಲ್ಲಿ ಹೋಗಿ ನೀವು ನಿಮ್ಮ ಮಗಳ ಇನ್ವಿಟೇಷನ್ ಕಾರ್ಡ್ ತಗೊಂಡು ಹೋಗಿ ಅಲ್ಲಿ ಒಂದು ಅದರಲ್ಲಿ ಮಂತ್ರಾಕ್ಷತೆ ಇಸ್ಕೊಂಡ್ ಬಂದ್ರೆ ಸಾಕು.
ಹ್ಮ್
ಹಾ ಆ ಇನ್ವಿಟೇಷನ್ ಕಾರ್ಡ್ ಅಲ್ಲಿ ಮಂತ್ರಾಕ್ಷತೆಯನ್ನು ಹಾಕಿಸ್ಕೊಂಡು ಬಂದ್ರೆ
ಹ್ಮ್ ಗುರುಗಳೇ, ನಿಮ್ಗೆ ಇನ್ನೊಂದು ನಾನ್ ಹೇಳಲಿಲ್ಲ, ಹೆಂಗೆ ಅಂದ್ರೆ ನಮ್ ನಮ್ಮ ನಮ್ಗೆ ಯಾರೋ ಬೇಕಾಗಿರೋರೇ ಅದ್ರೊಳಗೆ ರಾಯರು ಪ್ರಸಾದ, ರಾಯರು ಮುತ್ತಿಗೆ ಎಲ್ಲ ನಮ್ ಮನೆಗ್ ಬತ್ತು ಗುರುಗಳೇ.
ಏನು? ಹಾ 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 ಅದೇ ರಾಯರು ನೋಡಿ ಯಾವ್ದೋ ಒಂದು ಮುಖಾಂತರದಲ್ಲಿ ನಿಮ್ಮ ಮನೆಗೆ ಬರುತ್ತಾರೆ. ಹಾ ಆ ಮೃತ್ತಿಕ ಪ್ರಸಾದ ಬಂದಿದೆ ಅಂತ ಹೇಳಿದ್ರೆ ಅದು ಯಾ- ರಾಯರೇ ಬಂದಂಗದ ತಾಯಿ.
ಹ್ಮ್ ಗುರುಗಳೇ.
ಹಾ
ಹ್ಮ್ ಹ್ಞೂ ಗುರುಗಳೇ, ನಮ್ಗ ಅದೇ ನಮ್ಗೆ ಒಂಥರ ಖುಷಿ ಆಯ್ತು. ಯಾಕೆಂದ್ರೆ ಈ ವ್ರತದ್ದು ನಾ ಇನ್ನೇನ್ ನೆಕ್ಸ್ಟ್ ವಾರ ಮುಗ್ದೋಯ್ತಿತ್ತು, ಅದ್ರೊಳಗಡೆನೆ ರಾಯರು ಮುತ್ತಿಗೆ ಪ್ರಸಾದ ನಾನ್ ಜಾಸ್ತಿ ಇದ್ ಮಾಡ್ಸಿದೆ ಗುರುಗಳೇ, ಅದ್ ಬೇಕು ಬೇಕು ಅಂತ.
ನೋಡಿ, ಆ ಅನುಗ್ರಹ ಅದು. ಅದ್ ನೋಡಿ, ಅಷ್ಟು ಭಕ್ತಿಯಿಂದ ನೀವು ಬೆಳಗ್ಗೆ ಎದ್ದ ತಕ್ಷಣ ನಾನು ಹೇಳ್ಕೊಟ್ಟಂತ ವ್ರತದಲ್ಲಿ ಪೂಜೆ ಮಾಡಿದೀರಲ್ವಾ, ಆ ಪೂಜೆದಲ್ಲಿ ಆ ಆ ಪೂಜೆದಲ್ಲೇ ರಾಯರಿಗೆ ಸಲ್ಲಿದೆ ತಾಯಿ ನೀವು ಮಾಡಿರೋದು.
ಹ್ಞೂ ಗುರುಗಳೇ.
ಹಂಗಾಗಿ ಎಂಟನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ಅದ್ರ ಇನ್ನೂ ಒಂಬತ್ತು ವಾರ, ಇನ್ನೂ ಒಂದು ವಾರ ಇದೆ, ಅದ್ರ ಒಳಗಡೆನೆ ನಿಮ್ಗೆ ಮಗಳದು ಮದುವೆ ಸೆಟ್ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಗುರುಗಳೇ. ಹ್ಮ್ ಆಗದೆ ಗುರು.
ಹಾ ಒಂದ್ಸಲ ಮಂತ್ರಾಲಯಕ್ಕೆ ಹೋಗಿ ಬರ್ತೀರಲ್ಲಮ್ಮ ತಾಯಿ, ಒಂದ್ಸಲ ಅಲ್ಲ, ನೀವು ನಿಮ್ಮ ಉಸಿರಿರೋವರೆಗೂ ನೀವು ರಾ- ರಾಯರ ಮಠಕ್ಕೆ ಹೋಗ್ತಾ ಇರ್ಬೇಕು, ರಾಯರ ಆಶೀರ್ವಾದವನ್ನು ಪಡ್ಕೊಂತಾ ಇರ್ಬೇಕು.
ಹ್ಮ್ ಹ್ಮ್
ಎಲ್ಲಿ ಬೃಂದಾವನ ಕಾಣುತ್ತೋ ಅಲ್ಲಿ ರಾಯರಿರುತ್ತಾರೆ. ಹಾ ಅದಕ್ಕೆ ಎಲ್ಲಿ
ಇಲ್ಲ ಗುರುಗಳೇ, ನಾವ್ ಯಾ ನಮ್ ನಮ್ ಜೀವ ಇರೋವರ್ಗು ಅವ್ರ ಸೇವೆ ಮಾಡ್ತೀವಿ ಗುರುಗಳೇ.
ಖಂಡಿತಮ್ಮ, ತುಂಬಾ ಖುಷಿ ಆಗುತ್ತೆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೆಲಸ ಆಯ್ತು ಅಂತ ನನಗೆ ಫೋನ್ ಮಾಡಿ ಹೇಳಿದೀರಾ.
ಹ್ಮ್
ಆದ್ರೂ ಒಂದು ವಾರದಿಂದ ಕಾಯ್ದಿದ್ದೀರಾ ಫೋನ್ ಮಾಡ್ಬೇಕು ಹೇಳ್ಬೇಕು ಅಂತ.
ನಿಜ ಗುರುಗಳೇ, ಎಷ್ಟು ನೀವು ನಾವು ಸಿಕ್ಕಿದ ತಕ್ಷಣ ನಿಮ್ ಮೈಯೇ ಒಂಥರ ರೋಮಾಂಚನ ಆಗ್ಬಿಡ್ತು. ರಾಯರ ಅನುಗ್ರಹ ನಮ್ಗ ಐತೆ ಬಿಡು ಅನ್ನೋಷ್ಟೇ ಖುಷಿ ಆಯ್ತು ಗುರುಗಳೇ.
ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಅದೇ.
ಆ ನಮ್ಮದೇನು ಇಲ್ಲ ಇದ್ರಲ್ಲಿ. ಆ ನಾವು ಒಂದು ಗೊಂಬೆ, ಆದ್ರೆ ಎಲ್ಲ ಆಡಿಸ್ತಾ ಇರೋದು ಮೇಲ್ಗಡೆ ಕುಂತ್ಕೊಂಡಿರೋ ಭಗವಂತ. ಆ ರಾಯರಿಗೆ ನಂಬಿ ಕೆಟ್ಟವರು ಯಾರು ಇಲ್ಲ ಅನ್ನುವುದಕ್ಕೆ ಸಾಕ್ಷಿ ಕೂಡ ಸುಮಾರು ಜನ ಭಕ್ತಾದಿಗಳಲ್ಲಿ ಪವಾಡಗಳನ್ನು ಮಾಡುತ್ತಾ ಕುಳಿತಿದ್ದಾರೆ ರಾಯರು.
ಅದೇ ಗುರುಗಳೇ, ಅಂದ್ರೆ ರಾಯರೇ ಎಲ್ಲಾ ಕಡೆ ಇರಕ್ಕಾಗಲ್ಲ ಅಂತ ನಿಮ್ ಮೂಲಕನೂ ಹೇಳಿಸ್ತವ್ರೆ ಗುರುಗಳೇ.
ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ. ಅಯ್ಯೋ, ದೊಡ್ಡ ಮಾತು ತಾಯಿ, ದೊಡ್ಡ ಮಾತು. ಎಲ್ಲಾ ಕಡೆ ಇದಾರೆ ತಾಯಿ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ಕಾಣಿಸುತ್ತಾರೆ. ಆ ಎಲ್ಲಿ ಒಂದು ಮನೇಲಿ ಫೋಟೋ ತಗೊಂಬನ್ನಿ, ಚಿಕ್ಕದಾಗಿ ತಗೊಂಬನ್ನಿ, ಫೋಟೋ ಇಟ್ಕೊಂಬಂದು ರಾಯರಿಗೆ ಪೂಜೆ ಮಾಡಿ.
ಹ, ಹೌದು ಗುರುಗಳೇ,
ಅವಾಗ ರಾಯರು ಪ್ರತಿ ದಿನ ಪ್ರತಿ ಕ್ಷಣ ನಿಮ್ಮನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ನಿಜ ಗುರುಗಳೇ,
ಅದಕ್ಕೆ ಪೂಜೆವನ್ನು ಹೂವಿನ ಅಲಂಕಾರ ಮಾಡಿ ರಾಯರಿಗೆ ಒಂದು ತುಳಸಿ ಹಾರ ಹಾಕಿ ನಿಮ್ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಭಕ್ತಿಯಿಂದ ಕೂತ್ಕೊಂಡು ರಾಯರ ಹತ್ರ ಕೇಳಿಕೊಳ್ಳಿ, ಪೂಜೆ ಮಾಡಿ ಬೆಳಗಿನ ಜಾವದಲ್ಲಿ. ಅವಾಗ ಬೇಗ ಅನುಗ್ರಹ ಆಗುತ್ತೆ ನಿಮಗೆ.
ನಿಜ ಗುರುಗಳೇ,
ಇವತ್ತು ಅನುಗ್ರಹ ಆಗಿದೆ ಅಂತ ನೀವು ನನಗೆ ಹೇಳ್ತಾ ಇದ್ದೀರಲ್ವಾ, ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ. ಮಕ್ಕಳು ಮದುವೆ ವಿಚಾರದಲ್ಲಿ ಕೇಳ್ಕೊಳ್ಳಿ. ರಾಯರ ನೋಡಿ, ನಿಮ್ಮ ಉಸಿರಿರೋವರೆಗೂ ರಾಯರ ಹೆಸರನ್ನು ಮರಿಬಾರದು.
ಹೌದು ಗುರುಗಳೇ,
ಖಂಡಿತಮ್ಮ ತಾಯಿ, ಒಳ್ಳೇದಾಗ್ಲಿ. ಇದೇ ರೀತಿಯಾಗಿ ರಾಯರಿಗೆ ಪೂಜೆ ಮಾಡ್ತಾ ಇರಿ. ಆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ. ಓಕೆನಮ್ಮ?
ಹೌದು ಗುರುಗಳೇ, ನಿಮ್ಮ ಆಶೀರ್ವಾದ ಇರ್ಲಿ ಗುರುಗಳೇ ನಮ್ಮ ಮ್ಯಾಲೆ.
ಓಕೆ ಅಮ್ಮ. ರಾಯರ ಕೃಪೆ, ಎಲ್ಲ ರಾಯರ ಆಶೀರ್ವಾದ ತಾಯಿ. ಹಾ,
ಹ್ಮ್ thank you.
Okay ಅಮ್ಮ, ಒಳ್ಳೇದಾಗ್ಲಿ. ಕೇಳಿ ನಿಮ್ಮ ಮನೇಲಿ ಇರ್ತಕ್ಕಂಥ ನಿಮ್ಮ ಯಜಮಾನ್ರನ್ನ ಮತ್ತೆ ನಿಮ್ಮ ಮಕ್ಕಳನ್ನ ಕೇಳಿದ್ನಿ ಅಂತ ಹೇಳಿ ತಾಯಿ.
ಆಯ್ತು ಗುರುಗಳೇ. ಅವರು ಯಾವಾಗ್ಲೂ ಅದನ್ನೇ ಒಂದ್ಸತಿ ಕೇಳು ಕೇಳು ಅಂತ ಈಗ ಬೆಳಗ್ಗೆನಾಗ್ಲೂ ನಾಷ್ಟ ಮಾಡುವಾಗಿಲ್ಲ ಫೋನ್ ಮಾಡ್ದ ಫೋನ್ ಮಾಡ್ದ ಅಂತ ಕೇಳ್ತಿದ್ರು ಗುರುಗಳೇ.
ಓಕೆ ಅಮ್ಮ, ಇವಾಗ ಲೈನ್ ಸಿಕ್ತಲ್ಲಮ್ಮ ತಾಯಿ, ಒಳ್ಳೇದಾಗ್ಲಿ ತಾಯಿ.
ಹ್ಮ್ ಧನ್ಯವಾದ ಗುರುಗಳೇ, ನನ್ನ ತುಂಬು ಹೃದಯದ ನಿಮಗ್ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಗುರುಗಳೇ.
ಓಕೆನಮ್ಮ, ಶುಭವಾಗಲಿ. ಸಾಧ್ಯವಾದ್ರೆ ಸ್ವಲ್ಪ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಹಾ, ಅದು ನಿಮ್ಮ ಮನೆ ಅದು.
ಆಯ್ತು ಗುರುಗಳೇ.
ಹಾ, ನೀವು ಅಲ್ಲಿಗೆ ಹೋದ್ರೆ ಯಾರು ನಿಮಗೆ ಹೋಗು ಅಂತ ಯಾರು ಹೇಳುವವರಿಲ್ಲ ತಾಯಿ.
ಹ್ಮ್ ಹ್ಮ್
ಹಾ, ಅದಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಇಲ್ಲ ಗುರುಗಳೇ. ಹ್ಮ್.
ಇನ್ನೂ ಹೆಚ್ಚಿನ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಎಂದು ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.